ನಮಸ್ಕಾರ ಸ್ನೇಹಿತರೆ, ಮನುಷ್ಯ ಈ ಭೂಮಿಯ ಮೇಲೆ ಹುಟ್ಟುವುದು ಕೇವಲ ಸುಖ ಸಂತೋಷವನ್ನು ಅನುಭವಿಸಲೆಂದೇ ಅಥವಾ ಪಾಪಕರ್ಮಗಳನ್ನು ಮಾಡಲೆಂದೇ. ಜ್ಯೋತಿಷಕ್ಕೆ ಒಂದು ಅಡಿಪಾಯ ಅಥವಾ ತಳಹದಿ ಎಂದಿರುತ್ತದೆ, ಅದೇ ಕರ್ಮ ಸಿದ್ಧಾಂತ. ಈ ಪ್ರಪಂಚದಲ್ಲಿ ನಡೆಯುವ ಸಕಲ ಕೆಲಸ ಕಾರ್ಯಗಳೆಲ್ಲವೂ ಒಂದು ವ್ಯವಸ್ಥಿತ ರೀತಿಯಲ್ಲಿ ನಡೆಯುತ್ತಿರುತ್ತವೆ. ಪ್ರತಿಯೊಂದು ಜೀವಿಯು ತನ್ನ ಜೀವಿತದ ಅವಧಿಯಲ್ಲಿ ಮಾಡುವ ಕೆಲಸ ಕಾರ್ಯಗಳು ಕರ್ಮ ಸಿದ್ಧಾಂತಕ್ಕೆ ಒಳಪಟ್ಟಿರುತ್ತವೆ. ಕರ್ಮದಿಂದ ಉಂಟಾದ ಫಲವನ್ನು ಆತ್ಮವು ಅನುಭವಿಸಿಯೇ ತೀರಬೇಕಾಗುವುದು. ಈ ಕರ್ಮಗಳನ್ನು ಅನುಭವಿಸಲು ಆತ್ಮವು ಅನೇಕ ಶರೀರಗಳನ್ನು ಹೊಂದಬಹುದು. ಪರಮಾತ್ಮನಂತೆ ಆತ್ಮವು ಪರಿಶುದ್ಧ, ಆದರೆ ಆತ್ಮನನ್ನು ಅನುಸರಿಸುವ ಮನಸ್ಸು ಕೊಳೆಯಾದು. ಕೊಳೆ ಕೊಳೆಯಬೇಕೆಂದರೆ ಸಾಧನೆಯ ಅಗತ್ಯ. ಕೊಳೆ ಕಳೆಯದೆ ಮೋಕ್ಷ ಇಲ್ಲದಿದ್ದರೆ ಪೂರ್ವಜನ್ಮದ ಪಾಪ ಪುಣ್ಯಗಳ ಫಲವನ್ನು ಆತ್ಮವು ಅನುಭವಿಸಿಯೇ ತೀರಬೇಕಾಗುವುದು. ಈ ಕರ್ಮದೊಂದಿಗೆ ಭೂತ ಭವಿಷ್ಯತ್ ವರ್ತಮಾನಗಳು ಅಂಟಿಕೊಂಡಿರುತ್ತವೆ. ಒಂದು ಸಲ ಒಬ್ಬ ವ್ಯಕ್ತಿ ಸನ್ಯಾಸಿಯ ಹತ್ತಿರ ಹೋಗಿ, ಸ್ವಾಮಿ, ನಿಮ್ಮ ಹತ್ತಿರ ಒಂದು ಪ್ರಶ್ನೆ ಕೇಳಬಹುದಾ ಎಂದು ಕೇಳಿದ. ಹೇಳಪ್ಪ ಅಂದರು ಸನ್ಯಾಸಿ. ಆಗ ಆ ವ್ಯಕ್ತಿ, ಸ್ವಾಮಿ, ಯಾವ ಕೆಲಸ ನಡೆದರೂ ನಡೆಯದಿದ್ದರೂ, ಕಷ್ಟ ಬಂದರೂ ಸುಖ ಬಂದರೂ, ಕೆಟ್ಟದ್ದು ನಡೆದರೂ ಒಳ್ಳೆಯದು ನಡೆದರೂ ಎಲ್ಲವೂ ಕರ್ಮಫಲ ಎನ್ನುತ್ತಾರೆ. ನಿಜಕ್ಕೆ ಕರ್ಮ ಎಂದರೆ ಏನು ಎಂದು ಕೇಳಿದ. ಆಗ ಸನ್ಯಾಸಿ, ನಿನ್ನ ಪ್ರಶ್ನೆಗೆ ಉತ್ತರ ಕೊಡುತ್ತೇನೆ ಕೇಳು. ಕರ್ಮ ಅಂದರೆ ಅರ್ಥ, ಕೆಲಸ ಅಂದರೆ ನೀನು ಹಗಲಲ್ಲಿ ರಾತ್ರಿಯಲ್ಲಿ ಏನೇನು ಕೆಲಸ ಮಾಡುತ್ತೀಯೋ ಅದೆಲ್ಲವೂ ಕರ್ಮ. ಕರ್ಮ ಎಂಬುದು ಅನೇಕ ರೀತಿಯಲ್ಲಿರುತ್ತದೆ. ಮಾನಸಿಕ ಕರ್ಮ ಅಂದರೆ ತಪ್ಪಾದ ದೃಷ್ಟಿಯಿಂದ ಯೋಚಿಸುವುದು, ಪರಸ್ತ್ರೀಯನ್ನ ಕಾಮದ ದೃಷ್ಟಿಯಿಂದ ನೋಡುವುದು ಮುಂತಾದವು. ಎರಡನೆಯದು ಶಾರೀರಿಕ ಕರ್ಮ ಅಂದರೆ ಮನುಷ್ಯ ಸ್ವತಃ ಮಾಡುವ ಯಾವ ಕೆಲಸವಾದರೂ, ಉದಾಹರಣೆಗೆ ಹಾವುಗಳನ್ನು ಕೊಲ್ಲುವುದು ಅಥವಾ ಯಾವುದಾದರೂ ಜೀವಿಗಳಿಗೆ ಹಿಂಸೆ ಕೊಡುವುದು ಅಥವಾ ಯಾವುದಾದರೂ ಜೀವಿಯನ್ನು ಕಾಪಾಡುವುದು, ಹೀಗೆ ಅವನು ಮಾಡುವ ಪ್ರತಿ ಕೆಲಸದ ಆಧಾರದ ಮೇಲೆ ಒಳ್ಳೆಯದು ಅಥವಾ ಕೆಟ್ಟ ಫಲ ಸಿಗುತ್ತದೆ. ಮೂರನೆಯದು ಒಳ್ಳೆ ಕರ್ಮ ಅಂದರೆ ಯಾವುದೇ ಸ್ವಾರ್ಥ ಇಲ್ಲದೆ ಬೇರೆಯವರಿಗೆ ಸಹಾಯ ಮಾಡುವುದು. ನಾಲ್ಕನೆಯದು ಕೆಟ್ಟ ಕರ್ಮ ಅಂದರೆ ಇತರರನ್ನು ಹಿಂಸೆಗೆ ಗುರಿಯಾಗಿಸುವುದು ಅಥವಾ ಅವರಿಗೆ ಶಾರೀರಿಕವಾಗಿ ಅಥವಾ ಮಾನಸಿಕವಾಗಿ ನೋವುಂಟು ಮಾಡುವುದು. ಮಾನಸಿಕ ಕರ್ಮ ಅಂದರೆ ಮನಸ್ಸು ಹಾಗೂ ಬುದ್ಧಿ ಇವೆರಡನ್ನೂ ಬಳಸಿ ಮಾಡುವಂತಹ ಕೆಲಸ. ಶಾರೀರಿಕ ಕರ್ಮ ಅಂದರೆ ನಮ್ಮ ದೇಹವನ್ನು ಬಳಸಿ ಮಾಡುವಂಥ ಪ್ರತಿ ಕೆಲಸ. ಒಳ್ಳೆಯ ಕರ್ಮ ಅಂದರೆ ಧಾರ್ಮಿಕ ಭಾವನೆಯಿಂದ ಬೇರೆಯವರಿಗೆ ಮಾಡುವ ಸಹಾಯ, ಸೇವೆ, ಧರ್ಮವಾಗಿ ದುಡಿಯುವಂಥ ಹಣ, ಇತರರಿಗೆ ಹಾನಿ ಉಂಟು ಮಾಡದೆ ಮಾಡುವಂಥ ಕೆಲಸ ಹಾಗೂ ನಾವು ಮಾಡುವಂಥ ದಾನ. ಕೆಟ್ಟ ಕರ್ಮ ಅಂದರೆ ಧರ್ಮಬದ್ಧವಾಗಲ್ಲದೆ ಬೇರೆಯವರಿಗೆ ಕೆಟ್ಟದ್ದು ಮಾಡಿದರೂ ಕೂಡ ನಾವು ಮೇಲೆ ಬರಬೇಕು ಎಂದು ಮಾಡುವಂಥ ಕೆಲಸ. ಅಂದರೆ ಒಬ್ಬರನ್ನು ತುಳಿದು ನಾವು ಮೇಲೆ ಬರುವುದು, ಒಬ್ಬರಿಗೆ ಸಿಗಬೇಕಾದ ಪದವಿ ನಾವು ಕಿತ್ತುಕೊಳ್ಳುವುದು, ಒಬ್ಬರ ಹಣ ಅಥವಾ ಒಡವೆ ದೋಚುವುದು, ಕಳ್ಳತನ ಮಾಡುವುದು, ಇದೆಲ್ಲವೂ ಕೂಡ ಇದೇ ಸಾಲಿನಲ್ಲಿ ಬರುತ್ತದೆ. ಒಬ್ಬ ವ್ಯಕ್ತಿ ಮಾನಸಿಕವಾಗಿ ಹಾಗೂ ಶಾರೀರಿಕವಾಗಿ ಒಳ್ಳೆಯ ಕೆಲಸಗಳು ಮಾಡಿದಾಗ ಅದು ಒಳ್ಳೆಯ ಕರ್ಮದ ಸಾಲಿಗೆ ಸೇರಿಕೊಂಡು ಮತ್ತೆ ನಿನಗೆ ಜೀವನದಲ್ಲಿ ಒಳ್ಳೆಯದು ನಡೆಯುತ್ತದೆ. ಆದ್ದರಿಂದಲೇ ಯಾವುದೋ ಜನ್ಮದಲ್ಲಿ ಏನೋ ಪುಣ್ಯ ಮಾಡಿರುತ್ತಾನೆ, ಆದ್ದರಿಂದಲೇ ಸುಖವಾಗಿ ಬದುಕುತ್ತಿದ್ದಾನೆ ಅಂತ ಹೇಳ್ತಾರೆ. ಅದೇ ನೀನು ಶಾರೀರಿಕವಾಗಿ ಅಥವಾ ಮಾನಸಿಕವಾಗಿ ಯಾರಿಗಾದರೂ ಕೆಟ್ಟದ್ದು ಮಾಡಿದರೆ ಅದರ ಪರಿಣಾಮವಾಗಿ ನಿನಗೆ ಕೆಟ್ಟದ್ದು ನಡೆಯುತ್ತದೆ. ಆದ್ದರಿಂದಲೇ ಅವನು ಮಾಡಿರುವ ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ್ತ ಆಗಿದೆ ಅಂತಾರೆ. ಈಗ ನಿನಗೆ ಕರ್ಮ ಅಂದರೆ ಅರ್ಥ ಗೊತ್ತಾಯ್ತಲ್ವಾ ಅಂದರು ಸನ್ಯಾಸಿ. ಆಗ ಆ ವ್ಯಕ್ತಿ, ಸ್ವಾಮಿ, ನನಗೆ ತಿಳಿದಿರುವ ಮಟ್ಟಿಗೆ ನಾನು ಯಾವ ಕೆಟ್ಟ ಕೆಲಸವೂ ಮಾಡಿಲ್ಲ, ಆದರೆ ನನಗೆ ಆಗಾಗ ಕಷ್ಟಗಳು ಬರುತ್ತಿರುತ್ತದೆ ಎಂದು ಕೇಳಿದರು. ಏಕೆ ಎಂದು ಕೇಳಿ ಆಗ ಸನ್ಯಾಸಿ, ಹೇಳ್ತೀನಿ ಕೇಳು. ಕೆಲಸ ನೀನು ಮಾಡುವುದರಿಂದ, ಅಂದರೆ ಕರ್ಮ ನೀನು ಮಾಡುವುದರಿಂದ ನಿನ್ನನ್ನು ಕರ್ತ ಎಂದು ಕರೆಯುತ್ತಾರೆ. ಅದಕ್ಕೆ ಫಲವನ್ನು ಕೊಡುವ ದೇವರನ್ನ ಕರ್ಮ ಫಲದಾತ ಎಂದು ಕರೆಯುತ್ತಾರೆ. ನೀನು ಹೇಳಿದ ಪ್ರಕಾರ ನೀನು ಯಾವ ಕೆಟ್ಟ ಕೆಲಸವೂ ಮಾಡಿಲ್ಲ, ಆದರೆ ಪೂರ್ವ ಜನ್ಮದಲ್ಲಿ ನೀನು ಕೆಟ್ಟ ಕೆಲಸಗಳು ಮಾಡಿರಬಹುದಲ್ವಾ ಅಂದರು ಸನ್ಯಾಸಿ. ಅದಕ್ಕೆ ಆ ವ್ಯಕ್ತಿ, ಸ್ವಾಮಿ, ಹಿಂದಿನ ಜನ್ಮದಲ್ಲಿ ನಾನು ಕೆಟ್ಟ ಕೆಲಸಗಳು ಮಾಡಿದ್ದೇನು ಅಥವಾ ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿದ್ದೇನು, ಯಾವ ರೀತಿ ನನಗೆ ಗೊತ್ತಾಗುತ್ತದೆ ಎಂದು ಕೇಳಿದ. ಅದಕ್ಕೆ ಆ ಸನ್ಯಾಸಿ, ನೋಡಪ್ಪ, ನೀನು ಒಳ್ಳೆಯ ಕೆಲಸ ಮಾಡಿರುವೆಯೋ ಅಥವಾ ಕೆಟ್ಟ ಕೆಲಸ ಮಾಡಿರುವೆಯೋ ಅದನ್ನು ದೇವರು ಗಮನಿಸಿ ಅದರ ಫಲವನ್ನು ಮೊದಲೇ ರಚಿಸಿರುತ್ತಾರೆ. ಈ ಭೂತ ಭವಿಷ್ಯತ್ ವರ್ತಮಾನಗಳಿಗನುಗುಣವಾಗಿ ಕರ್ಮವನ್ನು ಮೂರು ಭಾಗಗಳಾಗಿ ವಿಂಗಡಿಸಬಹುದು. ಅವು ಯಾವುವೆಂದರೆ ಕ್ರಮವಾಗಿ ಸಂಚಿತ ಕರ್ಮ, ಆಗಾಮಿ ಕರ್ಮ ಹಾಗೂ ಪ್ರಾರಬ್ಧ ಕರ್ಮ. ದೇವರು ಮೂರು ಭಾಗಗಳಾಗಿ ಕರ್ಮಗಳನ್ನು ವಿಭಜಿಸಿಟ್ಟಿರುತ್ತಾನೆ. ಅದು ಯಾವುದೆಂದರೆ ಪ್ರಾರಬ್ಧ ಕರ್ಮ, ಸಂಚಿತ ಕರ್ಮ ಹಾಗೂ ಆಗಾಮಿ ಕರ್ಮ. ಪ್ರಾರಬ್ಧ ಕರ್ಮ ಅಂದರೆ ಹಿಂದಿನ ಜನ್ಮಗಳಲ್ಲಿ ನೀನು ಮಾಡಿರುವಂಥ ಕರ್ಮಗಳು. ಇದು ಈ ಜನ್ಮದಲ್ಲಿ ನಿನ್ನ ಅನುಭವಕ್ಕೆ ಬರುತ್ತದೆ. ಅಂದರೆ ಈ ಜನ್ಮದಲ್ಲಿ ನೀನು ಅನುಭವಿಸುವಂಥ ಪ್ರತಿ ಕಷ್ಟಗಳು ಅನಾರೋಗ್ಯ ಮುಂತಾದ ರೂಪದಲ್ಲಿ ಬರುತ್ತದೆ. ಸಂಚಿತ ಕರ್ಮ ಅಂದರೆ ನಾವು ಮಾಡಿದ ಕರ್ಮಗಳಿಗೆ ಈ ಜನ್ಮದಲ್ಲಿ ನಾವು ಅನುಭವಿಸಿ ಉಳಿದ ಕರ್ಮವನ್ನು ನಮ್ಮ ವಂಶಸ್ಥರಿಗೆ ಅಂದರೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕೊಡುವುದು. ಆಗಾಮಿ ಕರ್ಮ ಅಂದರೆ ಭವಿಷ್ಯತ್ತಿನಲ್ಲಿ ನಾವು ಮಾಡುವಂಥ ಕರ್ಮಗಳ ಆಧಾರದ ಮೇಲೆ ಬರುವಂಥ ಫಲ ಎಂದು ಹೇಳಿದರು. ಹಾಗಾದರೆ ಇವುಗಳಿಂದ ಯಾವ ರೀತಿ ತಪ್ಪಿಸಿಕೊಳ್ಳುವುದು ಎಂದು ಕೇಳಿದ ಆ ವ್ಯಕ್ತಿ. ಆಗ ಸನ್ಯಾಸಿ, ನೋಡಪ್ಪ, ಪ್ರಾರಬ್ಧ ಕರ್ಮ ಇದು ನೀನು ಹಿಂದೆ ಮಾಡಿರುವಂಥ ಕರ್ಮ, ಇದನ್ನು ನೀನು ಬದಲಾಯಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಯಾಕಂದರೆ ಈ ಕರ್ಮವನ್ನು ನೀನು ಈಗಾಗಲೇ ಮಾಡಿರುವುದರಿಂದ ನೀನು ಇದರ ಫಲ ಖಂಡಿತವಾಗಿಯೂ ಅನುಭವಿಸಲೇಬೇಕು. ಆದರೆ ನೀನು ಹಿಂದೆ ಯಾವುದಾದರೂ ಕರ್ಮ ಮಾಡಿದ್ದಕ್ಕೆ ಪಶ್ಚಾತ್ತಾಪಪಟ್ಟು ದೇವರ ಹತ್ತಿರ ಕ್ಷಮೆ ಕೇಳುವುದು, ದೇವರ ಆರಾಧನೆ ಮಾಡುವುದು, ಸಾಧು ಸಂತರಿಗೆ ಹಿರಿಯರಿಗೆ ಮಾಡುವಂಥ ಸೇವೆಯ ಆಧಾರವಾಗಿ ಸ್ವಲ್ಪ ಮಟ್ಟಿಗೆ ಪ್ರಾರಬ್ಧ ಕರ್ಮವನ್ನು ಕಡಿಮೆ ಮಾಡಿಕೊಳ್ಳಬಹುದು. ಉದಾಹರಣೆಗೆ, ನಿನಗೆ ಹಾವು ಕಚ್ಚಬೇಕು ಎಂದು ನಿನ್ನ ಕರ್ಮಫಲ ಇತ್ತೆಂದರೆ ಒಂದು ಚಿಕ್ಕ ಮುಳ್ಳು ಚುಚ್ಚಿಕೊಳ್ಳುವ ಮೂಲಕ ಆ ಕರ್ಮಫಲ ಹೊರಟು ಹೋಗುತ್ತೆ. ಅಥವಾ ಯಾವುದಾದರೂ ದೊಡ್ಡ ಅಪಘಾತವಾಗಿ ನಿನ್ನ ಪ್ರಾಣ ಹೋಗಬೇಕು ಅಂತ ನಿನ್ನ ಕರ್ಮಫಲ ಇದ್ದರೆ ಒಂದು ಚಿಕ್ಕ ಪುಟ್ಟ ಗಾಯಗಳಾಗಿ ಆ ಕರ್ಮಫಲ ಹೊರಟು ಹೋಗುತ್ತೆ. ಆ ರೀತಿ ಪ್ರಾರಬ್ಧ ಕರ್ಮ ನೀನು ಮಾಡುವ ಒಳ್ಳೆಯ ಕೆಲಸಗಳಿಂದ ಬದಲಾಗುತ್ತದೆ. ಇನ್ನು ಸಂಕುಚಿತ ಕರ್ಮ ಈ ಜನ್ಮದಲ್ಲಿ ನೀನು ಮಾಡುವಂಥ ಕರ್ಮ. ಹಾಗಾಗಿ ನೀನು ಈ ಜನ್ಮದಲ್ಲಿ ತಪ್ಪುಗಳನ್ನು ಮಾಡದೆ ಪುಣ್ಯಕ್ಷೇತ್ರಗಳ ದರ್ಶನ ಪಡೆಯುವ, ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡುವುದು, ಸಮುದ್ರ ಸ್ನಾನ ಮಾಡುವುದು, ಪಿತೃತರ್ಪಣ, ಪಿಂಡದಾನ, 10 ಜನರಿಗೆ ಸೇವೆ ಮಾಡುವುದು ಅಥವಾ ಸಹಾಯ ಮಾಡುವ ಮೂಲಕ ಈ ಪಾಪದಿಂದ ತಪ್ಪಿಸಿಕೊಳ್ಳಬಹುದು. ಆಗಾಮಿ ಕರ್ಮ ಅಂದರೆ ನೀನು ಭವಿಷ್ಯತ್ತಿನಲ್ಲಿ ಮಾಡುವಂಥ ಕರ್ಮ, ಇದರಿಂದ ಕೂಡ ನೀನು ತಪ್ಪಿಸಿಕೊಳ್ಳಬಹುದು. ಹೇಗೆಂದರೆ ಈ ಜನ್ಮದಲ್ಲಿ ನೀನು ಒಳ್ಳೆಯವನಾಗಿ ಬದುಕಿದ್ರೆ ದೇವರ ಅನುಗ್ರಹದಿಂದ ಮುಂದಿನ ಜನ್ಮದಲ್ಲಿ ನೀನು ಒಳ್ಳೆಯವನಾಗಿ ಬದುಕುತ್ತೀಯ. ಹಾಗಾಗಿ ಈ ಜನ್ಮದಿಂದ ನಿನ್ನನ್ನು ನೀನು ಬದಲಾಯಿಸಿಕೊಂಡ್ರೆ ಆಗಾಮಿ ಕರ್ಮ ನಿನಗೆ ಅಂಟುವುದಿಲ್ಲ. ಕರ್ಮ ಅನ್ನುವುದು ಪ್ರತಿಯೊಬ್ಬರ ಅನುಭವಕ್ಕೂ ಬರುತ್ತದೆ. ನೀನು ಅನುಭವಿಸುವಂಥ ಪ್ರತಿ ಕಷ್ಟ ಹಾಗೂ ಪ್ರತಿ ಸುಖಕ್ಕೆ ನಿಮ್ಮ ಕರ್ಮ ಫಲವೇ ಕಾರಣ. ನೀನು ಸುತ್ತಮುತ್ತ ನೋಡಿ ಯಾರು ನನ್ನನ್ನು ನೋಡುತ್ತಿಲ್ಲ ಅಂದುಕೊಂಡು ಒಂದು ತಪ್ಪು ಮಾಡುತ್ತೀಯ. ಆದರೆ ಪಂಚಭೂತಗಳು, ನವಗ್ರಹಗಳು, ಸೂರ್ಯಚಂದ್ರ ಇವುಗಳ ಮುಖಾಂತರ ನಿನ್ನ ಪ್ರತಿ ಕರ್ಮ ಭಗವಂತನ ಲೆಕ್ಕಕ್ಕೆ ಸಿಗುತ್ತದೆ. ಇವುಗಳಲ್ಲಿ ಯಾವ ಒಂದನ್ನು ಕೂಡ ನಾವು ಬಂಧಿಸಲು ಆಗುವುದಿಲ್ಲ. ನೀನು ಎಲ್ಲಿದ್ದರೂ ಸೂರ್ಯಚಂದ್ರ, ಪಂಚಭೂತಗಳು, ನವಗ್ರಹಗಳು ಇದ್ದೇ ಇರುತ್ತವೆ. ಹಾಗಾಗಿ ನೀನು ಧರ್ಮವನ್ನು ಅನುಸರಿಸುತ್ತಾ ಜೀವನ ಕಳೆದರೆ ಯಾವ ಕೆಟ್ಟ ಕರ್ಮ ಕೂಡ ಬರುವುದಿಲ್ಲ. ಶ್ರೀಕೃಷ್ಣ ಪರಮಾತ್ಮರು ಭಗವದ್ಗೀತೆಯಲ್ಲಿ ನೀನು ಬೇರೆಯೊಬ್ಬರಿಗೆ ಒಳ್ಳೆಯದು ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಕೆಟ್ಟದ್ದು ಮಾತ್ರ ಮಾಡಬೇಡ ಅಂದಿದ್ದಾರೆ. ಹಾಗಾಗಿ ಸಾಧ್ಯವಾದರೆ ಇತರರಿಗೆ ಒಳ್ಳೆಯದು ಮಾಡು, ಇಲ್ಲದಿದ್ದರೆ ಸುಮ್ಮನಿರು, ಕೆಟ್ಟದ್ದು ಮಾಡಲು ಮಾತ್ರ ಹೋಗಬೇಡ ಅಂದರು ಸನ್ಯಾಸಿ. ಆ ವ್ಯಕ್ತಿ ಸನ್ಯಾಸಿಗೆ ನಮಸ್ಕರಿಸಿ ಹೊರಟು ಹೋದ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.